ಅಂದ್ರೆ ನಾವು kalaburagi ಜಿಲ್ಲಾ ತಳವಾರ ಮಹಾಸಭಾ ಜಿಲ್ಲಾ ಘಟಕದಿಂದ ಡಿ ಸಿ ಎಂ ಮತ್ತು ಉಸ್ತುವಾರಿ ಮಿನಿಸ್ಟರ್ ಆದಂತ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಬಿ ಆರ್ ಪಾಟೀಲ ಮತ್ತು ಅಜಯ್ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ಮನವಿ ಪತ್ರ ಕೊಟ್ಟಿವಿ. ಏನ್ ಕಾರಣ ಅಂದ್ರೆ ಹೋದ ತಿಂಗಳ ಏಳನೇ ತಾರೀಕು ಎರಡನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಒಂದು ಸುತ್ತೋಲೆ ಮಾಡ್ಯಾರ ಕರ್ನಾಟಕ ಸರ್ಕಾರ. ಆ, ಅಧೀನ ಸಿ ಎಂ ಅಧೀನ ಕಾರ್ಯ ಕಾರ್ಯದರ್ಶಿ ಅವರು ಒಂದು ಸುತ್ತೋಲೆ ಮಾಡ್ಯಾರ, ಒಂದು ಗೊಂದಲದ ಸುತ್ತೋಲೆ ಮಾಡ್ಯಾರ. ಸುತ್ತೋಲೆ ಏನಪ್ಪಾ ಅಂದ್ರ ಕೆಟಗರಿ ಒಂದರದಾಗನು ತಳವಾರ ಇರ್ತಾರ, ಆ ತಳವಾರಿಗೆ ಹೊರತುಪಡಿಸಿ ಪರಿಶಿಷ್ಟ ಪಂಗಡ ಸರ್ಟಿಫಿಕೇಟ್ ಕೊಡ್ಬೇಕಂತೇಳಿ ಸುತ್ತೋಲೆ ಮಾಡ್ಯಾರ. ಆ ನಾವು ಕೆಟಗರಿ ಒಂದರದಾಗ ತಳವಾರ ಇಲ್ಲ, ಅದು ಒಂದನೇ ಪ್ರಶ್ನೆ. ಈ ಸುತ್ತೋಲೆ ಇದು ಈ ಮೆಟ್ರ ಅದೇ ನಾಯಕ ಸಮಾಜದವರು ಆಲ್ರೆಡಿ ಈಗ ಹೈಕೋರ್ಟ್ನಲ್ಲಿ ದಾವೆ ನಡೆದ ಇದ್ರ ಬಗ್ಗೆ. ಕೋರ್ಟ್ನಾಗ ಇದ್ದ ವಿಷಯದಾಗ ಯಾವ ಸುತ್ತೋಲೆ ಮಾಡಬಾರ್ದು ಸರ್ಕಾರ ಅಂದ್ರೂ ಕೂಡ ಈ ಸುತ್ತೋಲೆ ಮಾಡ್ರೆ ಈ ಸುತ್ತೋಲೆ ಎರಡಿಲ್ಲ ಮೂರು ದಿನದಲ್ಲಿ ವಾಪಸ್ ತಕ್ಕೋಬೇಕು. ತಕ್ಕೋಲಿಲ್ಲ ಅಂದ್ರ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾದಲ್ಲಿ ಮತ್ತು ಎಲ್ಲಾ ತಾಲೂಕಿನಲ್ಲಿ ನಾವು ಉಗ್ರದ ಹೋರಾಟ ಮಾಡ್ಬೇಕಾಗ್ತದೆ. ಮುಂದ ನಮ್ದೇ ಸರ್ಕಾರದ ಸರ್ಕಾರ ವಿರುದ್ಧವೇ, ನಮ್ಮ ಸರ್ಕಾರ ವಿರುದ್ಧವೇ ನಾಯಕ ಸಮಾಜದವರು ಕೋರ್ಟಿಗೆ ದಾವೆ ಹಾಕ್ಯಾರ. ಆದ್ರೂ ಕೂಡ ಮತ್ತ ಅವ್ರ ಪರವಾಗಿ ಒಬ್ಬರು ಸಾವ್ಕಾರ ಜಾರಕಿಹೊಳಿ ಸಾವ್ಕಾರ ಮಾತು ಕೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆ ಕಿವಿ ಕೊಟ್ಟು ಇಲ್ಲದ ಸುಳ್ಳು ಸುಳ್ಳು ಒಂದು ಸುತ್ತೋಲೆ ಆದೇಶ ಮಾಡ್ತಾರ ಅಂದ್ರೆ ಇದು ಕಾನೂನು ಬಹಿರ. ಇದಕ್ಕೆ ನಾವು ಖಂಡನೆ ಮಾಡ್ತೀವಿ kalaburagi ಜಿಲ್ಲಾ ತಳವಾರ ಮಹಾಸಭಾ ಘಟಕದಿಂದ. ಮೂರಿಲ್ಲ ನಾಲ್ಕು ದಿನದಲ್ಲಿ ಇದು ಹಿಂಪಡಿಬೇಕು. ಯಾಕಪ್ಪ ಅಂದ್ರೆ ಈಗ ಸಿ ಟಿ ಎಕ್ಸಾಮ್ ಹುಡುಗರಿಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕವ ಸರ್ಟಿಫಿಕೇಟ್ ಗೊಂದಲ ಆಗ್ಯಾವ. ಎಲ್ಲಾ ತಹಸೀಲ್ದಾರ್ಗಳು ಆಫೀಸ್ಗೆ ಹೋದ್ರ ತಹಸೀಲ್ದಾರ್ ಏನಂತಾರ, ಸುತ್ತೋಲೆ ಸರ್ಕಾರ ಸುತ್ತೋಲೆ ಗೊಂದಲ ಆಗ್ಯದ್ರಿ, ಕ್ಲಿಯರ್ ಇಲ್ಲ, ಸ್ವಲ್ಪ ತಡೀರಿ ಅಂತಾರೆ. ಹಿಂಗಾಗಿ ಮುಂದಿನ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತದ. ಈಗ ಕೆಲವೊಂದು ಮೊರಾರ್ಜಿ ಹಾಸ್ಟೆಲ್ ಆಗವ, ಸಿ ಟಿ ಎಕ್ಸಾಮ್ ಬರೆಯವ, ಇದರಿಂದ ಬಹಳ ಗೊಂದಲ ಆಗ್ಲತ್ತದ. ಕೂಡಲೇ ಇದು ವಾಪಸ್ ಬಿಡಿ ಪಡಿಬೇಕು. ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೀವಿ. ಸರ್ಕಾರ ನಮ್ಮ ಪರವಾಗಿ ಅದ ಅಂತೇಳಿ ನಾವು ಹೆಮ್ಮೆದಿಂದ ಹೇಳ್ಕೊತ ತಿರುಗಾಡ್ತೀವಿ. ಸರ್ಕಾರ ಏನ ಮಾಡತ್ತಾರ, ಒಬ್ಬರು ಸಾವ್ಕಾರ ಪರವಾಗಿ ಬ್ಯಾಟಿಂಗ್ ಮಾಡಕತ್ತಾರ ಅವರು. ಇದು ನಾವು ಖಂಡಿಸ್ತೀವಿ. ನಾವು ತಳವಾರ ಮಹಾಸಭಾದಿಂದ ಎ- ನಾ ಎರಡಿಲ್ಲ ಮೂರು ದಿನದಲ್ಲಿ ಇದು ವಾಪಸ್ ಪಡಿಬೇಕು. ಪಡಿಲಿಲ್ಲ ಅಂದ್ರ ನಾವು ಎಲ್ಲಾ ಜಿಲ್ಲಾದಲ್ಲಿ ಮತ್ತು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗ್ತದ. ನಮ್ದೇ ಸರ್ಕಾರ ವಿರುದ್ಧ ನಾವೇ ಅನಿವಾರ್ಯವಾಗ್ತದ ಹೋರಾಟ ಮಾಡೋದಕ್ಕ. ಇದು ಹೇಳಿ ನಾನು ಎರಡು ಮಾತು. ಸಿ ಎಂ ಅವರು ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಇದು ನೀವು ನ್ಯಾಯಬದ್ಧವಾಗಿ ಸಿಗಬೇಕಾದ ನಿಮ್ ತಳವಾರಿ ಪರಿಶಿಷ್ಟ ಪಂಗಡ ಸರ್ಟಿಫಿಕೇಟ್ ಸಿಕ್ಕದಪ್ಪ, ಇದು ನಾವ್ ಏನೇ ಮಾಡಿ ಸರಿಪಡಿಸ್ತೀವಿ. ಇದು ಇದು ಏನೋ ಸಿ ಎಂ ಅವ್ರ ಗಮನಕ್ಕೆ ತಂದವರು ತಂದಿಲ್ಲೋ ಏನಾಗ್ಯದ ಗೊತ್ತಿಲ್ಲ ನಮಗೆ. ಇದ್ರ ಬಗ್ಗೆ ವಿಚಾರಣೆ ಮಾಡಿ ಇದು ನಿಮ್ಗೆ ಸರಿಪಡಿಸಿ ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತೇಳಿ ನಮ್ಮ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವ್ರನ್ನು ಭರವಸೆ ಕೊಟ್ರ, ಮತ್ತ ನಮ್ಮ ಡಿ ಸಿ ಎಂ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಅವರು ಕೂಡ ನಮಗ್ ಭರವಸೆ ಕೊಟ್ರ. ಅವ್ರ ಮ್ಯಾಗ ನಮ್ಗೆ ಭರವಸೆ ಅದ, ಇದು ಸರಿ ದಾರಿಗೆ ತಂದು ನಮ್ಗೆ ನ್ಯಾಯ ದೊರಕಿಸಿ ಕೊಡ್ತಾರ ಅಂತೇಳಿ. ಏನೇ ಇದ್ರು ಮೂರ್ನಾಲ್ಕು ದಿನದಲ್ಲಿ ಇದು ವಾಪಸ್ ತಕೋಬೇಕಂತೇಳಿ ನಾ ಈ ಸರ್ಕಾರದ ಎಲ್ಲ ಮ- ಸಚಿವರಿಗೆ ಮತ್ತು ಸಿ ಎಂ ಅವರಿಗೆ ಮನವಿ ಮಾಡಿಕೊಳ್ತೀವಿ kalaburagi ಜಿಲ್ಲಾ ಘಟಕದಿಂದ. ಅವು ಸರ್ಕಾರ ಯಾಕೆ ಯಾರು ಬಂದ್ರು ನಮಗೆ ಸರ್ಟಿಫಿಕೇಟ್ ನಿಂದ್ರಿಸ್ಲಿಕ್ಕೆ ಆಗಂಗಿಲ್ಲ. ಗೊಂದಲ ಸೃಷ್ಟಿ ಆಗ್ಬೋದು ಇಷ್ಟೇ.
ಬ್ರಹ್ಮನೆ ಬಂದ್ರು ಈ ತಳವಾರಿ ಸರ್ಟಿಫಿಕೇಟ್ ಕೊಡಬೇಡ ಆಗಲ್ಲ. ಈಗ ಆ ರಾಜ್ಯ ಕೇಂದ್ರ ಸರ್ಕಾರದಿಂದ ಗೆಜೆಟ್ ಆಗ್ಯದ ನಮ್ದು. ಏನೇ ಬಂದ್ರ ತ್ರಾಸ ಆಗ್ತದ. ಆಕ್ರಿ ನಾವು ಕೋರ್ಟಿಗೆ ಹೋಗ್ಬೇಕು, ಕೋರ್ಟಿಂದ ತಗೋಬೇಕು. ರೊಕ್ಕ ಇದ್ದವ್ರು ತಗೋತಾರ, ರೊಕ್ಕ ಇಲ್ಲವ್ರದಲ್ಲಿ ಹಿಂಗಾಗಿ ತ್ರಾಸ ಆಗ್ತದ. ಕ- ಇಂತಿಂತ ಹಿಂದುಳಿದ ವರ್ಗದವರಿಗೆ ಸರ್ಟಿಫಿಕೇಟ್ ತಗೋಬೇಕಾದ್ರ ಅನುಕೂಲ ಆಗಲ್ಲ ಇಷ್ಟೇ. ಈ ಸರ್ಕಾರ ಕೂತಿ ಹಿಂದುಳಿದ ವರ್ಗವಾಗಿ ಕೆಲಸ ಮಾಡಿದಾಗ ಮಾತ್ರ ಎಲ್ಲರಿಗೆ ಸರ್ಟಿಫಿಕೇಟ್ ಸಿಗ್ಲಿಕ್ಕೆ ಸಾಧ್ಯವಾಗ್ತದ. ಇಲ್ಲಕ್ಕೆ ಯಾವನ್ ಬಲ್ಲಿ ರೊಕ್ಕ ಇದ್ದಿರ್ತಾವ, ಅವ್ನು ಕೋರ್ಟಿಗೆ ಹೋಗ್ತಾನ, ಸರ್ಟಿಫಿಕೇಟ್ ತಗೋತಾನ. ಸರ್ಟಿಫಿಕೇಟ್ ನಿಂದ್ರಕ್ ಸಾಧ್ಯನೇ ಇಲ್ಲ. ಇವ್ರು ಏನೇ ಮಾಡಿ ಮೂರ್ಖತನ. ಇವ್ರು ಜಾರಕಿಹೊಳಿ ಮಾತು ಕೇಳಿ ಮಾಡಿದ್ರ ಇದು ಮೂರ್ಖತನ ಇದು. ನಾವು ಏನಾದ್ರೂ ಸರ್ಟಿಫಿಕೇಟ್ ನಮ್ಗೆ ರದ್ದುಗೊಳಿಸ್ಲಿಕ್ಕೆ ಇವ್ರು ಯಾರದಿಂದನೂ ಆಗಲ್ಲ. ಸಿಗ್ತಾವ ಕರೆಕ್ಟ್. ಏನೋ ನೈಜವಾದ ತಳವಾರ ಇದ್ದಿರ್ತಾರೆ, ಯಾವಕ್ಕೂ ಸಿಂಧುತ್ವ ರೊಕ್ಕ ಇಲ್ಲ, ಇನ್ನೋರಿಗೆ ಸಿಂಧುತ್ವ ಕೂಡ್ಕತ್ತಾರೆ. ಇವು ಸರ್ಕಾರ ಗೊಂದಲದಿಂದಾಗಿ ಸ್ವಲ್ಪ ಅಡೆತಡೆ ಉಂಟಾಗ್ಲಕತ್ತಾವ. ಸಿ ಆರ್ ಸಿ ಎಲ್ಗೆ ಬರೀತಾರೆ, ಸಿ ಆರ್ ಸಿ ಎಲ್ ಮತ್ತ ನಮ್ಮ ಸಮಾಜ ಕಲ್ಯಾಣಕ್ಕೆ ಬರ್ತದ, ಬಂದ ಮ್ಯಾಗ ಸಿಂಧುತ್ವ ಕೊಡ್ಲಕತ್ತಾರ. ಈ ಗೊಂದಲ ಏನದ, ನಮ್ಮ ಹಿಂದುಳಿದ ವರ್ಗದ ತಳವಾರ ಸಮಾಜ ಬ- ಬಹಳ ನಾವು ಕಡೆ ಲಾಸ್ಟ್ ಮಟ್ಟಿಗೆ ಇದ್ದಂತ ತಳವಾರ ಸಮಾಜ, ಇವ್ರಿಗೆ ಸಿಂಧುತ್ವ ಆಗಲಿ ಒಂದು ಸರ್ಟಿಫಿಕೇಟ್ ಆಗಲಿ ಸರಳವಾಗಿ ಕೊಡುವಂತ ಕೆಲಸ ಮಾಡಬೇಕು. ಇದು ನಮ್ಮ ಐಂದ ಸರ್ಕಾರ ಮತ್ತು ಹಿಂದುಳಿದ ವರ್ಗದ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ನಾವೆಲ್ಲ ಹಿಂದುಳಿದ ವರ್ಗದ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ಈ ವರ್ಷ ಈಗ ಈಗ ಮುನ್ನ ಬರ್ತಾ ಬರ್ತಾ ಏನ್ ಮಾಡಕತ್ತಾರ ಅವ್ರು, ಒಬ್ಬ ಸಾವ್ಕಾರ ಜಾರಕಿಹೊಳಿ ಸಾವ್ಕಾರ ಪರವಾಗಿ ಕೆಲಸ ಮಾಡಕತ್ತಾರ, ಹಿಂದುಳಿದ ವರ್ಗದ ಪರವಾಗಿ ಕೆಲಸ ಮಾಡಕತ್ತಿಲ್ಲ. ಅದು ಬಿಡಬೇಕು. ನಾವು ನಿಮ್ಮವ್ರು ಇದ್ದೀವಿ, ನಮ್ಮ ಪರವಾಗಿ ಕೆಲಸ ಮಾಡಿ ನಮ್ಮ ತಳವಾರ ಸಮಾಜಕ್ಕೆ ನ್ಯಾಯ ದೊರಕಿಸಬೇಕು. ಹಿಂದೂ ಸಿಂಧುತ್ವವನ್ನು ಪೂರಾ ಎಲ್ಲಾ ನೌಕರಸ್ಥರಿಗೆ ಸಿಂಧುತ್ವ ಸಿಗಬೇಕು. ಯಾರಿಗೆ ಮುಂಬಡ್ತಿ ಇರ್ತಾವ ಅವ್ರಿಗೆ ಸಿಂಧುತ್ವ ಅವಶ್ಯಕತೆ ಇರಲ್ಲ ಅವರಿಗೆ. ಸೇವಾ ಪುಸ್ತಕದಲ್ಲಿ ಹೈಕೋರ್ಟ್ ಆದೇಶ.